ಬರುತ್ತೆ ಅಂತ ಹೇಳಿದ್ರಲ್ಲ ನೀವು ಅಂತ ಹೇಳಿ. ಮೂವತ್ತು ವರ್ಷದ ಬಳಿಕ ದೆಹಲಿಯಲ್ಲಿ ಅರಳುತ್ತಾ ಕಮಲ, ಸರ್ವೆಗಳಲ್ಲಿ ಕೇಸರಿ ಸೇನೆ ಕಿಲಕಿಲ, ರಾಜಧಾನಿಯಲ್ಲಿ ಕಡಿಮೆಯಾಗುತ್ತಾ ಪೊರಕೆ ಬಲ. ತ್ರಿವೇಣಿ ಸಂಗಮದಲ್ಲಿ ಮೋದಿ ಪವಿತ್ರ ಸ್ನಾನ, ರುದ್ರಾಕ್ಷಿ ಮಾಲೆ ಹಿಡಿದು ನಮೋ ಧ್ಯಾನ, ಕಾಲ್ತುಳಿತದ ಸುತ್ತ ಇನ್ನೂ ನಿಲ್ತಾ ಇಲ್ಲ ರಾಜಕಾರಣ. ರಾಜ್ಯ bjpಯಲ್ಲಿ ನಿಲ್ಲದ ಫೈಟ್, ವಿಜಯೇಂದ್ರ ಕೆಳಗಿಳಿಸುವಂತೆ ಯತ್ನಾಳ್ ಪಟ್ಟು, ರೆಬೆಲ್ಸ್ ಹತ್ತು ಸೀಟ್ ಗೆಲ್ಲಲ್ಲ ಅಂತ ರೇಣುಕಾಚಾರ್ಯ ಸಿಟ್ಟು. ಅಮೆರಿಕಾದಿಂದ ಅಕ್ರಮ ವಲಸಿಗರ ಗಡೀಪಾರು, ತಾಯ್ನಾಡಿಗೆ ಬಂದರು ನೂರ ನಾಲ್ಕು ಭಾರತೀಯರು ಕೈಗೆ ಕೋಳ ಹಾಕಿದ್ದಾರೆ ಅಂತ ಸುದ್ದಿ ಹಬ್ಬಿಸಿದ ಕಾಂಗ್ರೆಸ್ಸಿಗರು. ಮುಟ್ಟಿದ್ರೆ ಕಚ್ಚೋಕೆ ಬರುತ್ತೆ ಬಂಗಾರ, ಮತ್ತೊಮ್ಮೆ ಹೆಚ್ಚಾಯಿತು ಚಿನ್ನದ ದರ, ಹತ್ತು ಗ್ರಾಂ ಗೋಲ್ಡ್ಗೆ ಬರೋಬ್ಬರಿ ಎಂಬತ್ತಾರು ಸಾವಿರ. ಪ್ರಯಾಗ್ರಾಜ್ನ ಮಹಾಕುಂಭಮೇಳ ಜಗತ್ತಿನ ಗಮನ ಸೆಳೆಯುತ್ತಾ ಇದೆ. ದೇಶ ವಿದೇಶಗಳ ಗಣ್ಯರು ಪುಣ್ಯಸ್ನಾನ ಮಾಡಿ ಪುನೀತರಾಗಿದ್ದಾರೆ. ಇಂದು ಪ್ರಧಾನಿ ಮೋದಿ ಪುಣ್ಯಸ್ನಾನ ಮಾಡಿದ್ದಕ್ಕೆ ವಿಪಕ್ಷಗಳ ಕಣ್ಣು ಕೆಂಪಾಗಿದೆ. ರಿಪೋರ್ಟ್.
ತ್ರಿವೇಣಿ ಸಂಗಮದಲ್ಲಿ ಮೋದಿ ಪವಿತ್ರ ಸ್ನಾನ, ರುದ್ರಾಕ್ಷಿ ಮಾಲೆ ಹಿಡಿದು ನಮೋ ಧ್ಯಾನ. ಲಕ್ಷವಲ್ಲ ಕೋಟಿ ಕುಂಭಮೇಳಕ್ಕೆ ಬರೋರ ಸಂಖ್ಯೆಗೆ ಲೆಕ್ಕವೇ ಇಲ್ಲ. ಉತ್ತರ ಪ್ರದೇಶ ಸರ್ಕಾರದ ಮಾಹಿತಿ ಪ್ರಕಾರ ಈವರೆಗೂ ಮೂವತ್ತೆಂಟು ಕೋಟಿಗೂ ಅಧಿಕ ಭಕ್ತರು ಗಂಗಾ, ಯಮುನಾ ಹಾಗೂ ಸರಸ್ವತಿ ಮಹಾನದಿಗಳ ಸಂಗಮ ಕ್ಷೇತ್ರ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ದೇಶದ ಭಕ್ತರು, ಗಣ್ಯರು ಮಾತ್ರವಲ್ಲದೆ ಎಪ್ಪತ್ತಕ್ಕೂ ಅಧಿಕ ದೇಶಗಳ ಜನಸಾಮಾನ್ಯರು ಮತ್ತು ಗಣ್ಯರು ಕೂಡ ಈ ಮಹೋತ್ಸವದಲ್ಲಿ ಮಿಂದೆದ್ದಿದ್ದಾರೆ. ಇಂದು ಪ್ರಧಾನಿ ಮೋದಿ ಕೂಡ ಪ್ರಯಾಗ್ರಾಜ್ಗೆ ಆಗಮಿಸಿದ್ರು. ಪ್ರಯಾಗ್ರಾಜ್ಗೆ ಆಗಮಿಸಿದ ಮೋದಿ ಬೋಟ್ನಲ್ಲಿ ಸಂಚರಿಸಿದ್ರು. ಯೋಗಿ ಆದಿತ್ಯನಾಥ್ ಜೊತೆ ಸಂಗಮ್ ಘಾಟ್ಗೆ ಬಂದು ಅಲ್ಲಿ ನೆರೆದಿದ್ದ ಜನರಿಗೆ ಕೈಬೀಸಿದ್ರು. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಪ್ರಧಾನಿ ಮೋದಿ ಪವಿತ್ರ ಗಂಗಾಜಲಕ್ಕೆ ಅರ್ಘ್ಯ ಬಿಟ್ರು. ಸುತ್ತು ಬಂದು ಕಣ್ಣು ಮುಚ್ಚಿ ನೀರಿನ ಮಧ್ಯೆ ನಿಂತ್ರು. ರುದ್ರಾಕ್ಷಿ ಮಾಲೆ ಹಿಡಿದುಕೊಂಡು ಧ್ಯಾನ ಮಾಡಿದ್ರು. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸಹ ಪ್ರಧಾನಿಗೆ ಸಾಥ್ ನೀಡಿದ್ರು.
ಮೋದಿ ಪುಣ್ಯ ಸ್ನಾನದ ಸುತ್ತಲೂ ರಾಜಕೀಯ. ದೆಹಲಿಯಲ್ಲಿ ಮತದಾನ ನಡೆಯುತ್ತಿರುವಾಗಲೇ ಪವಿತ್ರ ಸ್ನಾನ ಮಾಡಿದ್ದಕ್ಕೆ ವಿಪಕ್ಷಗಳು ಖಂಡಿಸಿವೆ. ಮೋದಿಯವರ ನಡೆ ಹಿಂದೆ ರಾಜಕೀಯ ಉದ್ದೇಶವಿದೆ ಅಂತ ಆರೋಪಿಸಿವೆ. ಆದರೆ ಮಾಘ ಮಾಸದ ಅಷ್ಟಮಿಯಂದು ಪ್ರಧಾನಿ ಈ ಸ್ನಾನ ಮಾಡಿದ್ದಾರೆ ಅಂತ bjp.